ಗುರುವೇ ನಮಸ್ಕಾರ. ನಾವಿವತ್ತು ಯಾವುದಾದ್ರೂ ಸೆಲೆಬ್ರಿಟಿ ಮನೆಗೆ ಹೋಗೋಣ ಅಂದ್ಕೊಂಡಾಗ ಸ್ಟಾರ್ಟ್ ಮಾಡಿದ್ದು ಆರ್ ಆರ್ ನಗರದಲ್ಲಿರುವ ಈ ಆರ್ಚಿಂದ. ಹೌದು, ಇವತ್ತು ನಾವು ಹೋಗ್ತಾ ಇರೋದು Rachita Ram ಅವರ ಮನೆಗೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಡಿಂಪಲ್ ಕ್ವೀನ್ ಎಂದೇ ಕರೆಯಲ್ಪಡುವ ಗುಳಿ ಕೆನ್ನೆ ಬೆಡಗಿ Rachita Ram ಅವರ ಮನೆಗೆ. ಚಂದನವನದ ಪ್ರಮುಖ ನಾಯಕ ನಟಿ, ಕನ್ನಡದ ಎಲ್ಲ ಪ್ರಮುಖ ನಟರೊಂದಿಗೆ ತೆರೆ ಹಂಚಿಕೊಂಡಿರುವ Rachita Ram ಅವರು ಎರಡು ಸಾವಿರದ ಹದಿಮೂರರಿಂದ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಹೌದು, ಆರ್ ಆರ್ ನಗರ ಗೇಟಿಂದ ಮುಂದೆ ಬಂದರೆ ಇಲ್ಲೊಂದು ಪೆಟ್ರೋಲ್ ಬ್ಯಾಂಕ್ ಸಿಗುತ್ತೆ. ಹಾಗೆ ಇದೊಂದೇ ರೋಡಲ್ಲಿ ಮುಂದೆ ಹೋಗ್ತಾ ಇದ್ರೆ ನಾವು ಹೋಗ್ಬೋದು Rachita Ram ಅವರ ಮನೆಗೆ. ಹೌದು, ಬೆಂಗಳೂರಿನಲ್ಲಿ ಜನಿಸಿದ Rachita Ram ಬಾಲ್ಯದ ಹೆಸರು ಬಿಂದಿಯಾ ರಾಮ್. ಇವರು ಪೂರ್ವಜರು ಮಧ್ಯಪ್ರದೇಶದ ಭೂಪಾಲ್ ಮೂಲದವರು. Rachita Ram ಅವರ ತಂದೆಯ ಹೆಸರು ರಾಮ್. ಇವರು ಪ್ರಮುಖ ಭರತನಾಟ್ಯ ಕಲಾವಿದರು. ಸುಮಾರು ಐನೂರಕ್ಕೂ ಹೆಚ್ಚು ನೃತ್ಯ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಆಟೋದವ್ರಿಗಂತೂ ಅಪ್ಪು ಸರ್ ಅಂದ್ರೆ ಸಿಕ್ಕಾಪಟ್ಟೆ ಪ್ರೀತಿ. ಇಲ್ಲಿ ನೋಡ್ಗುರು ಸಿಕ್ಕಾಪಟ್ಟೆ ಫೋಟೋ ಹಾಕೊಂಡು ಹೋಗ್ತಾ ಇದ್ದಾರೆ. ಆಟೋದವ್ರಿಗೆ ಒಂದು ಜೈ ಅನ್ಕೊಂಡು ಹಾಗೆ ನಾವು ಸ್ಟಾರ್ಟ್ ಮಾಡ್ಕೊಂಡು ಹೊರಟಿದ್ದು Rachita Ram ಅವರ ಮನೆಗೆ. ಹೌದು, ಇವರ ಸಿನಿ ಜರ್ನಿ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಹದಿಮೂರಲ್ಲಿ ತೆರೆ ಕಂಡಂಥ ಬುಲ್ಬುಲ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ನಾಯಕಿ ನಟಿಯಾಗಿ ಪ್ರವೇಶ ನೀಡುತ್ತಾರೆ. ಅದಕ್ಕೂ ಮೊದಲು ಈ ಚಿತ್ರಕ್ಕೆ ಇನ್ನೂರಕ್ಕೂ ಹೆಚ್ಚು ಯುವತಿಯರನ್ನು ಆಡಿಷನ್ ಮಾಡಿರುತ್ತಾರೆ. ಅದರಲ್ಲಿ ರಚಿತಾ ಅವರು ಆಯ್ಕೆಯಾಗುತ್ತಾರೆ. ಈ ಚಿತ್ರದಲ್ಲಿ ತಮ್ಮ ಡೈಲಾಗ್ ಡೆಲಿವರಿ ಸ್ಟೈಲ್ ಹಾಗೂ ಕ್ಯೂಟ್ ನಟನೆಯಿಂದ ಪ್ರೇಕ್ಷಕರ ಮನೆಗೆದ್ದು ವಿಮರ್ಶಕರ ಅಪಾರ ಮೆಚ್ಚುಗೆ ಪಡೆದರು. ನಂತರ ದರ್ಶನ್ ಅವರ ಅಂಬರೀಷ, ಗಣೇಶ್ ರವರ ದಿಲ್ ರಂಗೀಲಾ, ಸುದೀಪ್ ಅವರ ರನ್ನ, ಶ್ರೀಮುರಳಿ ಅವರ ರಥಾವರ, ಪುನೀತ್ ರವರ ಚಕ್ರವ್ಯೂಹ ಮುಂತಾದ ಚಿತ್ರಗಳಲ್ಲಿ ನಟಿಸಿ ಕನ್ನಡದ ಬಹುಬೇಡಿಕೆಯ ನಟಿಯಾದರು. ರನ್ನ ಚಿತ್ರದ ಅಭಿನಯಕ್ಕಾಗಿ ಸೈಮಾ ಅತ್ಯುತ್ತಮ ನಟಿ ಪ್ರಶಸ್ತಿ ಕೂಡ ಪಡೆದರು. ಹಾಗೆ ಮುಂದೆ ಬಂದರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಕೆರೆ ಕಾಣುತ್ತೆ. ಆವಾಗಲೇ ಒಂದು ಆ್ಯರೋ ಮಾರ್ಕ್ ಹಾಕಿದೆ. ಹಾಗೆ ಮುಂದೆ ಹೋಗ್ಕೊಂಡು ನಾವು Rachita Ram ಅವರ ಸಿನಿ ಜರ್ನಿ ಹಾಗೂ ಅವರ ಬದುಕಿನ ಒಂದಷ್ಟು ಹಲವು ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಇದು ಆರ್ ಆರ್ ನಗರದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇದನ್ನ ಡಬಲ್ ರೋಡು ಅಂತ ಹೇಳ್ತಾರೆ. ಆರ್ ಆರ್ ನಗರದ ಒಳಗಡೆಯಿಂದ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ನೋಡ್ಬೋದು ವಿಷ್ಣು ಅವರ ಅಪ್ಪಾಜಿಯವ್ರ ಫೋಟೋ ಬೇರೆ ಆಟೋದಲ್ಲಿ ಹಂಗೆ ಪಾಸ್ ಆಗ್ತಾ ಇತ್ತು. ಅದನ್ನು ನೋಡಿ ಒಂದು ಜೈಕಾರ ಹಾಕೊಂಡು ಹಾಗೆ ಮುಂದೆ ಬಂದು ಮುಂದೆ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ರೈಟ್ ತಗೊಂಡ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೋ ಒಂದು ಪ್ಲೇಸ್ಗೆ ಹೋಗ್ಬೋದು. ಯಾವುದು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಡಿಯೋ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಹೌದು, ನಾವು ಹೋಗ್ತಾ ಇರೋದು ಇವತ್ತು ಸಿಕ್ಕಾಪಟ್ಟೆ ಸಾಧನೆ ಮಾಡಿ ಕನ್ನಡ ಸಿನಿಮಾ ಅಲ್ದರೆ ತೆಲುಗು ತಮಿಳಲ್ಲಿ ಅಭಿನಯ ಕೊಟ್ಟಿರುವ Rachita Ram ಮನೆಗೆ. ಇಲ್ಲೇ ನೋಡ್ತಾ ಇರ್ಬೋದು, ರೈಟ್ ಸೈಡಲ್ಲಿ ಸ್ಕೂಲ್ ಇದೆ. ಈ ಸ್ಕೂಲ್ ಅದನ್ನು ನೋಡಿಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ರೆ ನಾವೇನು ಪ್ರೀವಿಯಸ್ ನೋಡ್ದೋ, ಇಲ್ಲಿ ರೈಟ್ ಸೈಡಲ್ಲಿ ಒಂದು ಸ್ಕೂಲು, ಅಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಆ್ಯಕ್ಚುಲಿ ಅಮೂಲ್ಯ ಅವ್ರ ಮನೆಗೆ ಕೂಡ ಹೋಗ್ಬೋದು. ನೋಡಿ, ಹೆಲ್ಮೆಟ್ ಹಾಕ್ತಾರೆ, ಇಟ್ ಸ್ಪೀಡಾಗಿ ಹೋಗೋದ್ರಿಂದ ಅಪಘಾತಗಳಾಗೋ ಚಾನ್ಸಸ್ ಇರುತ್ತೆ. ಹೌದು ಗುರು, Rachita Ram ಅಂದ ತಕ್ಷಣ ನಮಗೆ ಅವ್ರ ಸಿನಿಮಾಗಳಂತೂ ಕಣ್ಮುಂದೆ ಬರುತ್ತೆ. ಅವರ ನೈಜ ಅಭಿನಯ ನೋಡಿರೋರಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಅವರು ಏಳ್ನೂರು ರೂಪಾಯಿ ಒಂದು ದಿನಕ್ಕೆ ಸೀರಿಯಲಲ್ಲಿ ಸಂಪಾದನೆ ಮಾಡುವಂಥ ದಿನದಿಂದ ಹಿಡಿದು ಇವಾಗ ಒಂದು ಸಿನಿಮಾಗೆ ಮೂರು ಕೋಟಿ ತಗೊಳ್ಳೋವರೆಗೂ ಬೆಳೆದಿದ್ದಾರೆ ಅಂದರೆ ಅದಕ್ಕೆ ಅವರ ಪರಿಶ್ರಮನೇ ಕಾರಣ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಲೆಫ್ಟ್ ಎತ್ಕೊಬೇಕಾಗುತ್ತೆ. ಸಿಗ್ನಲ್ ಅಂದ್ರೆ ಲೆಫ್ಟ್ ಎತ್ಕೊಂಡು ಹಾಗೆ ನಾವು ಡಬಲ್ ರೋಡ್, ಇದನ್ನು R R Nagar double road ಅಂತ ಹೇಳ್ತಾರೆ. ಇಲ್ಲೇ ಮುಂದೆ ಹೋಗ್ತಾ ಇದ್ರೆ ಈ ರೋಡಲ್ಲಂತೂ ಸಿಕ್ಕಾಪಟ್ಟೆ ನಾನ್ ವೆಜ್ ಹೋಟ್ಲ್ಗಳಂತೂ ಇದ್ದಾವೆ. ನಾವು ಒಂದೊಂದನ್ನೇ ತೋರಿಸ್ತಾ ಹೋಗ್ತಾ ಇರ್ತೀವಿ. ನಿಮ್ಗೆ ಯಾವ್ದಾದ್ರು ನಾನ್ ವೆಜ್ ಹೋಟ್ಲ್ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ಹೋಗಿ ಊಟ ಮಾಡಿ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇಲ್ಲಿ ಹಿಂದೆಗಡೆ ನಯಾಗ್ರಾ ಪೆಟ್ರೋಲ್ ಅಂತಿತ್ತು, ಅಲ್ಲೇನಾದ್ರು ಪೆಟ್ರೋಲ್ ಹಾಕ್ಸ್ಕೊಂಡು ಖಾಲಿ ಇದೆ ಅಂತ ಹೇಳಿದ್ರೆ ಹಾಗೆ ನಮ್ಮ ಪಯಣನ ಮುಂದೆ ಸ್ಟಾರ್ಟ್ ಮಾಡ್ದು. ಹೌದು, Rachita Ram ಅಂತ ನಮಗೆ ನೆನಪಾಗೋದು ಅವ್ರ ಸಿನಿಮಾಗಳು. ಯಾಕೆಂದರೆ ಒಬ್ಬ ಲೇಡಿಯಾಗಿ ಬಂದು ಇಷ್ಟು ಬೆಳೆದಿದ್ದು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ. ಸಂತೃಪ್ತಿ ಹೋಟ್ಲ್ ಸ್ಟಾರ್ಟ್ ಆಗಿದೆ, ಗಲ್ಲಿ ಕಿಚನ್ನು, ಇದನ್ನೆಲ್ಲ ಮುಂದೆ ಹೋಗ್ಕೊಂಡು ಹೋಗ್ತಾ ಇದ್ರೆ ನಿಮ್ಗೆ ಈ ರೋಡಲ್ಲಂತೂ ಏನಕ್ಕೆ ಇಷ್ಟು ನಾನ್ ವೆಜ್ ಹೋಟ್ಲು ಮಾಡಿದ್ದಾರೆ ಅನ್ನೋದು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ. ಯಾಕೆಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ, ಮಿನಿಮಮ್ ಅಂದರೂ ಹತ್ತು ಹೋಟ್ಲಿದೆ. ಇಲ್ಲೇ ಲೆಫ್ಟ್ ಸೈಡ್ ನೋಡಿ ಮಾವಳ್ಳಿ ಬಿರಿಯಾನಿ, ಇಲ್ಲಿ ನೋಡಿ ಎನ್ ಜಿ ಟಿ. ಹಾಗೆ ಮುಂದೆ ಹೋಗ್ತಾ ಇದ್ರೆ ನಮಗೆ ಇಲ್ಲಿ ಒಂದು ಚಿಕ್ಕದೊಂದು ಸರ್ಕಲ್ ಬರುತ್ತೆ. ಈ ಸರ್ಕಲ್ ಹತ್ರ ಯಾವುದೇ ಸಿಗ್ನಲ್ ಇರಲ್ಲ. ಕ್ರಾಂತಿ ಸ್ವೀಟ್ಸ್ ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಲೆಫ್ಟ್ ರೈಟು ಯಾವುದೇ ತೊಗೊಂಬೇಡಿ. ಹಾಗೆ ನಿಮ್ಮ ಪಯಣನ ಮುಂದೆ ಸ್ಟಾರ್ಟ್ ಮಾಡಿ. ನೀವು ಸ್ಟಾರ್ಟ್ ಮಾಡಿದ್ರೆ ಆಗ ನೀವು ಕಂಪ್ಲೀಟಾಗಿ ಯಾವುದೇ ಗೊಂದಲಗಳಿಲ್ಲದೆ Rachita Ram ಅವರ ಮನೆಯನ್ನು ನೀವು ತಲುಪಬಹುದು. ಹೌದು, ಅವ್ರ ಸಿನಿಮಾಗಳ ಬಗ್ಗೆ ಹೇಳ್ತಾ ಇರ್ಬೇಕಂತ ಹೇಳಿದ್ರೆ, ಯಾಕೆಂದರೆ ಅವರು ಇಂಡಿಪೆಂಡೆಂಟ್ ಆಗಿ ಇವಾಗ ಆರ್ ಆರ್ ನಗರದಲ್ಲಿ ಮನೆ ಮಾಡಿಕೊಂಡು ಅವರು ನೆಮ್ಮದಿಯಾಗಿ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಬಿಂದಿಯಾ ರಾಮ್ ಹಾಗೂ Rachita Ram ಆಗಿದ್ದು ಹೇಗೆ ಎಂಬುದನ್ನು ಹೇಳ್ತೀನಿ ಕೇಳಿ. ಕಿರುತೆರೆಯಲ್ಲಿ Rachita Ram ಹೆಸರು ಬಿಂದಿಯಾ ರಾಮ್ ಎಂದೇ ಬಳಕೆಯಲ್ಲಿತ್ತು. ಆದರೆ ಕನ್ನಡ ಚಿತ್ರರಂಗದಲ್ಲಿ ಹಳ್ಳಿ ಮೇಷ್ಟ್ರು ಮತ್ತು ರಾಯರು ಬಂದರು ಮಾವರ ಮನೆಗೆ ಚಿತ್ರಗಳ ಖ್ಯಾತಿಯ ನಟಿ ಬಿಂದಿಯಾ ಹೆಸರು ಆ ಆಲ್ರೆಡಿ ಇದ್ದಿದ್ದ ಕಾರಣದಿಂದ ನಮ್ಮ ತಮ್ಮ ಮೊದಲ ಚಿತ್ರದಲ್ಲೇ Rachita Ram ಅವರ ಹೆಸರನ್ನು ಬದಲಿಸಿಕೊಂಡರು. ರಿಯಾಲಿಟಿ ಶೋಗಳಲ್ಲಿ ಬುಲ್ಬುಲ್ ಚಿತ್ರ ತೆರೆ ಕಾಣುವ ಮುನ್ನ ಎರಡು ಸಾವಿರದ ಹದಿಮೂರರಲ್ಲಿ Rachita Ram ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆ ಸಂದರ್ಶನವೊಂದರಲ್ಲಿ, ನಾನು ಈಗಿನ ರಿಯಾಲಿಟಿ ಶೋಗಳ ಬಗ್ಗೆ ತುಂಬ ಆಸಕ್ತಿ ಹೊಂದಿದ್ದೇನೆ, ನಾನು ಯಾವುದಾದರೂ ಒಂದು ರಿಯಾಲಿಟಿ ಶೋ ನಿರೂಪಕಿಯಾಗಬೇಕು ಎಂದು ಹೇಳಿದರು. ಎರಡು ಸಾವಿರದ ಹದಿನಾರರಲ್ಲಿ ಉದಯ ಟಿವಿ ಕಿಕ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಆದರೆ ನಿರೂಪಕಿಯಾಗಿ ಅಲ್ಲ, ಬದಲಿಗೆ ಶೋನ ಜಡ್ಜ್ ಆಗಿ. ನಂತರ ಕಾಮಿಡಿ ಟಾಕೀಸ್, ಮಜಾ ಭಾರತ ಟು.
ಕಾರ್ಯಕ್ರಮಗಳಲ್ಲಿ ತೀರ್ಪುದಾರರಾಗಿ ಕಾಣಿಸಿಕೊಂಡರು. ಇದಲ್ಲದೆ Rachita Ram ಅವರು ಈಗ ರಜನಿಕಾಂತ್ ಅವರ ಹೊಸ ಚಿತ್ರದಲ್ಲಿ ಅಭಿನಯ ಮಾಡುತ್ತಿದ್ದಾರೆ. ಇಲ್ಲೇ ನೋಡ್ಬೋದು, ಇಲ್ಲಿ ಲೆಫ್ಟ್ ಸೈಡಲ್ಲಿ ಇದೊಂದು ಆರ್ಚ್ ಇದೆ. ಈ ಆರ್ಚ್ನ ಹಂಗೆ ನೋಡ್ಕೊಂಡು ತುಂಬ ಹಳೆ ಬಿಲ್ಡಿಂಗು ಅನಿಸುತ್ತೆ ಗುರು. ಈ ಬಿಲ್ಡಿಂಗ್ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ, ನಮಗೂ ಗೊತ್ತಿಲ್ಲ, ಆದ್ದರಿಂದ ನಾವು ಅಷ್ಟೇನು ಡೀಟೇಲಾಗಿ ಹೇಳಕ್ಕೆ ಹೋಗ್ತಾಯಿಲ್ಲ. ಇಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಇದ್ರೆ ನೀವು ರೈಟ್ ತೊಗೊಬೇಕಾಗುತ್ತೆ. ಇಲ್ಲಿಂದ ಹಾಗೆ ಮುಂದೆ ಹೋಗ್ತಾ ಇದ್ರೆ ಇಲ್ಲಿ ನಮಗೆ ರೈಟ್ ತೊಗೋಬೇಕಾಗುತ್ತೆ. ಇದು ಆರನೇ ಅಡ್ಡ ರಸ್ತೆ, ಬೋರ್ಡ್ ಇಲ್ಲ, ಆದ್ರೂ ನಾವು ಆ ಕಡೆಯಿಂದ ಅಡ್ರೆಸ್ನ ನೋಟ್ ಮಾಡಿದ್ದೀವಿ. ಹಾಗೆ ಒಂದು ಸ್ವಲ್ಪ ಡೌನ್ ಇಳಿತಾ ಇದ್ರೆ ನಮಗೆ ಕಾಣಿಸ್ಕೊಳ್ಳುತ್ತೆ Rachita Ram ಅವರ ಮನೆ. ಹೌದು, ಇಷ್ಟು ಭವ್ಯವಾದ ಬಂಗಲೆಯಲ್ಲಿ ಇವರು ಒಬ್ಬರೇ ವಾಸಿಸುತ್ತಿದ್ದಾರೆ ಹಾಗೂ ಅವರ ತಾಯಿ ಜೊತೆ. ನೋಡಿ, ಇದೇ Rachita Ram ಅವರ ಸುಂದರವಾದ ಬಂಗಲೆ. ಕಷ್ಟಪಟ್ಟು ದುಡ್ದು ಒಂದು ಬೆಳವಣಿಗೆಯಿಂದ ಕಟ್ಟಿದಂಥ ಈ ಸುಂದರವಾದ ಮನೆಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಏನೇ ಆಗಲಿ ಬಡವ್ರ ಮಕ್ಕಳು ಬೆಳಿಬೇಕು. ನಿಜವಾಗ್ಲೂ ಬಡತನದಿಂದ ಬಂದು ಈ ರೀತಿ ಬೆಳೆದಿರೋದು ನಿಜವಾಗ್ಲೂ Rachita Ram ಅವರು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡ್ರಿ.